ನಾಗಮಂಗಲ ನಕಲಿ ದಾಖಲೆ ಸೃಷ್ಟಿಸಿ ಸರ್ಕಾರಿ ಜಾಗ ಕಬಳಿಕೆ ಪ್ರಕರಣ. ನಕಲಿ ದಾಖಲೆ ಸೃಷ್ಟಿಸಿದವರ ವಿರುದ್ಧ ಸಂಪೂರ್ಣ ಕ್ರಮ. ಮಂಡ್ಯದಲ್ಲಿ ಸಚಿವ ಎನ್. ಚಲುವರಾಯಸ್ವಾಮಿ ಹೇಳಿಕೆ. ಎಸಿ ಅವರು 600 ಫೈಲ್ಗಳನ್ನು ಸೀಜ್ ಮಾಡಿ ಪರಿಶೀಲನೆ ಮಾಡಲಾಗ್ತಿದೆ. ಲೋಕಾಯುಕ್ತರು ಸಹ ದಾಳಿ ಮಾಡಿದ್ದಾರೆ. ಹಿಂದೆ ನಡೆದಿರುವುದನ್ನ ಸೀಜ್ ಮಾಡಿದ್ದಾರೆ. ನಾನು ಕೂಡ ಮಾಹಿತಿ ಕಲೆ ಹಾಕಿ ಜಿಲ್ಲಾಧಿಕಾರಿ, ಎಸಿ, ತಹಶೀಲ್ದಾರ್ಗೆ ಸೂಚನೆ ಕೊಟ್ಟಿದ್ದೆ. ಅಧಿಕಾರಿ ವರ್ಗ ಹಾಗೂ ಹೊರಗಿನವರು ಕೂಡ ಇದರಲ್ಲಿ ಶಾಮೀಲಾಗಿದ್ದಾರೆ. ತಕ್ಷಣವೇ ಕ್ರಮ ಕೈಗೊಳ್ಳಲು ಸೂಚನೆ ಕೊಟ್ಟಿದೆ. ಲೋಕಾಯುಕ್ತರು ದಾಳಿ ಮಾಡಿದ್ದಾರೆ. ಎಸ್ಪಿ ಜೊತೆ ಮಾತನಾಡಿದ್ದೇನೆ. ನಕಲಿ ದಾಖಲೆ ಸೃಷ್ಟಿಸಿದವರ ವಿರುದ್ಧ ಸಂಪೂರ್ಣ ಕ್ರಮಕ್ಕೆ ಸೂಚನೆ ಕೊಟ್ಟಿದ್ದೇನೆ. ನಕಲಿ ದಾಖಲೆ ಸೃಷ್ಟಿಸಿದರು ಕ್ಯಾನ್ಸಲ್ ಆಗುತ್ತೆ. ಸಂಪೂರ್ಣವಾಗಿ ಗಂಭೀರವಾಗಿ ಪರಿಗಣಿಸಿ ಎಂದು ಸೂಚನೆ ಕೊಟ್ಟಿದ್ದೇನೆ. ತಹಶೀಲ್ದಾರ್ ಭಾಗಿಯಾಗಿದ್ದರು ಕ್ರಮ ಆಗುತ್ತೆ. ರೆವಿನ್ಯೂ ಇಲಾಖೆಯಲ್ಲಿ ಡಿಜಿಟಲೀಕರಣ ಆಗಿದೆ. ಹಾಗಾಗಿ ಯಾವುದೇ ನಕಲಿ ಆಗಲ್ಲ. ಸಾರ್ವಜನಿಕರ ಆಸ್ತಿ ರಕ್ಷಣೆಗೆ ಕೃಷ್ಣೇಬೈರೇಗೌಡ ಮಾಡ್ತಿದ್ದಾರೆ. ಯಾವುದೇ ರೀತಿಯ ಈ ರೀತಿ ಕಂಡುಬಂದರೆ ಕ್ರಮ. ಯಾವುದೇ ಮುಲಾಜಿಲ್ಲದೆ ಅಧಿಕಾರಿಗಳ ವಿರುದ್ಧ ಕ್ರಮ.
ಮತ್ತೊಂದು ದಿವಸ ಇವೆಲ್ಲ ಮಾಡೋಣ. ಸೊ ಇವತ್ತು ಇದೊಂದನ್ನೇ ನೇರವಾಗಿ ನೀವು ಹೆಚ್ಚಿನ ರೀತಿಯಲ್ಲಿ ಜನರಿಗೆ ಮಾಹಿತಿಯನ್ನು ತಲುಪಿಸ್ತಕ್ಕಂಥದ್ದು ಒಳ್ಳೆಯದು. ಒಂದು ನಿಮಿಷ, ಮೊನ್ನೆ ಲೋಕಾಯುಕ್ತನು ರೈಡ್ ಮಾಡಿದ್ದಾರೆ ನಾಗಮಂಗಲದಲ್ಲಿ. ಕಳೆದ 1-1.5 ತಿಂಗಳಿಂದ ನನಗೆ ಸಣ್ಣ ಸಣ್ಣದಾಗಿ ಮಾಹಿತಿ ಬಂತು. ಮಾಹಿತಿಯನ್ನು ಕಲೆ ಹಾಕಿ ನಾನು ಜಿಲ್ಲಾಧಿಕಾರಿಗಳಿಗೆ ಮತ್ತು AC, ತಹಸೀಲ್ದಾರಿಗೆ ಸೊ ಹಿಂದೆ ನಡೆದಿರ್ತಕ್ಕಂಥ ಅದನ್ನು ಸೀಜ್ ಮಾಡಿರೋ ಜೊತೆಗೆ ಈಗಲೂ ಕೆಲವರು ಅಧಿಕಾರಿ ವರ್ಗದವ್ರು ಕೆಲವರು ಶಾಮೀಲಾಗಿದ್ದಾರೆ, ಅಧಿಕಾರ ಇಲ್ಲದೇ ಇರ್ತಕ್ಕಂಥ ಹೊರಗಡೆಯವರು ಕೆಲವರು ಶಾಮೀಲಾಗಿದ್ದಾರೆ. ಇದೆಲ್ಲ ನಡೀತಾ ಇದೆ ಅನ್ನೋದನ್ನು ನಾನು ತಕ್ಷಣ ನೀವು ಇದನ್ನು ಮಾಹಿತಿಯನ್ನು ತಗೊಂಡು ಕ್ರಮ ತಗೋಬೇಕು ಅಂತ ಹೇಳಿದ್ದೆ. ಸೊ ಮೊನ್ನೆ ಯಾರನ್ನೋ ಒಬ್ಬರನ್ನ ಇಬ್ಬರನ್ನ ಟ್ರಾನ್ಸ್ಫರು ಮಾಡಿದರು AC ಆಫೀಸ್ಗೆ. ಇದರ ಜೊತೆಗೆ ಒಂದು ಸ್ಕ್ವಾಡ್ ಕಳಿಸಿ ತನಿಖೆ ಮಾಡ್ತಿದ್ರು. ಈ ಸಂದರ್ಭದಲ್ಲಿ ಬಹುಶಃ ನನಗೆ ಯಾರು ಮಾಹಿತಿ ಕೊಟ್ಟರೋ ಅದೇ ಜನ ಲೋಕಾಯುಕ್ತರಿಗೂ ಮಾಹಿತಿ ಕೊಟ್ಟಿದ್ದೀನಿ ಅಂತ ಹೇಳಿದರು. ಸೊ ಲೋಕಾಯುಕ್ತರು ಮೊನ್ನೆ ರೈಡ್ ಮಾಡಿದ್ದಾರೆ. ನಾನು ನಮ್ಮ DC ಅವ್ರ ಮೂಲಕನೇ ಲೋಕಾಯುಕ್ತರಿಗೆ ಮಾತನಾಡಿ, ಲೋಕಾಯುಕ್ತರ SPಗೂ ಮಾತನಾಡಿ, ಸಂಪೂರ್ಣವಾಗಿ ಯಾರು ಕಂದಾಯ ಇಲಾಖೆ ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಅಥವಾ ಯಾರು ಹೊರಗಡೆಯವರಿದ್ದಾರೆ, ಸಾರ್ವಜನಿಕರು ಇದಕ್ಕೆ ಸಪೋರ್ಟ್ ಮಾಡ್ತಕ್ಕಂಥವ್ರು, ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡ್ತಕ್ಕಂಥವ್ರು, ಯಾವುದೇ ಹಂತದಲ್ಲಿ ಕ್ರಿಮಿನಲ್ ಕೇಸನ್ನು ಸೀರಿಯಸ್ ಆಗಿ ಹಾಕಿ ಅವರನ್ನು ಸಂಪೂರ್ಣವಾಗಿ ಕ್ರಮ ತಗೋಬೇಕು. ಮತ್ತು ಅದನ್ನೆಲ್ಲ ವಾಪಸ್ಸು ಈ ಮಾಡಿರ್ತಕ್ಕಂಥ ದಾಖಲೆಗಳನ್ನ, ತಿದ್ದಿರ್ತಕ್ಕಂಥ ದಾಖಲೆಗಳನ್ನ ಸಂಪೂರ್ಣ ಸರ್ಕಾರ ವಶಪಡಿಸ್ಕೊಳ್ಳೋದಕ್ಕೆ ಏನು ಬೇಕೋ ಅದನ್ನು ಮಾಡಿ ಅಂತೇಳಿ ನಮ್ಮ DC ಅವ್ರಿಗೆ ಹೇಳಿದ್ದೀನಿ. ಒಂದು ಅದರಲ್ಲಿ ನಮಗೆ DC ಅವ್ರು ನನಗೆ ಧೈರ್ಯ ಕೊಟ್ಟಿದ್ದು, ರಿಜಿಸ್ಟ್ರ್ ಇದೆಯಲ್ಲ ಅದು ಸ್ಕ್ಯಾನಿಂಗ್ ಆಗಿರೋದ್ರಿಂದ ಅದರಿಂದ ಮುಂದುವರೆದು ಇವರು ಏನೇ ಡಾಕ್ಯುಮೆಂಟ್ಸನ್ನು ಸೃಷ್ಟಿ ಮಾಡಿದರು ಅದೆಲ್ಲವನ್ನೂ ಕ್ಯಾನ್ಸಲ್ ಮಾಡಲಿಕ್ಕೆ ಅವಕಾಶ ಇದೆ. ಏನೇನು ಈ ಒಂದು ಡೂಪ್ಲಿಕೇಟನ್ನು ಒಂದು 2-3 ವರ್ಗ ಸೇರ್ಕೊಂಡು ಮಾಡ್ತಾ ಇದೆ. ಅದನ್ನು ಆಸ್ತಿನ ರಕ್ಷಣೆ ಮಾಡಲಿಕ್ಕಂತೂ ತೊಂದರೆ ಆಗಲ್ಲ, ಕಾನೂನಲ್ಲಿ ಅವಕಾಶ ಇದೆ ಅನ್ನೋದನ್ನು ನಮ್ಮ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಸಂಪೂರ್ಣವಾಗಿ ಭಾಳ ಗಂಭೀರವಾಗಿ ತಗೋಬೇಕು ಅಂತ ಹೇಳಿದ್ದೀನಿ. ಉಳಿದಂತೆ ಏನೇ ವಿಚಾರ ಇದ್ದರೂ ಇನ್ನೊಂದು ದಿವಸ ಮಾತಾಡೋಣ ಪ್ಲೀಸ್.
ಸರ್, ತಹಸೀಲ್ದಾರ್ ನಂತರದ ಕೆಳಮಟ್ಟದ ಅಧಿಕಾರಿಗಳಿಗೆ ಮಾತ್ರ ಶಿಕ್ಷೆ ಆಗ್ತಿದೆ, ಆದ್ರೆ ಮೇಲ್ಮಟ್ಟದ ಅಧಿಕಾರಿಗಳಿಗೆ ಕೈ ದೂಡ್ತಾ ಇದ್ದಾರೆ.
ಇದ್ರಲ್ಲಿ ಅದನ್ನೇ ಹೇಳೋದು, ತಹಸೀಲ್ದಾರ್ದೇನಾದ್ರು ಇನ್ವಾಲ್ವ್ಮೆಂಟ್ ಇದ್ದರೆ ಅವ್ರ ಮೇಲೂ ಕ್ರಮ ಆಗುತ್ತೆ.
ಸರ್, ಮದ್ದೂರಲ್ಲಿ ಲಾಸ್ಟ್ 2 ವರ್ಷ ಇಂತಲೇ 800 ನಕಲಿ ಖಾತೆಗಳು ಮದ್ದೂರು ಪುರಸಭೆಯಲ್ಲಿ 2 ವರ್ಷ ಇದುವರೆಗೆ ಅದ್ರ ಬಗ್ಗೆ ಯಾವುದೇ ಇಂಪ್ಲಿಮೆಂಟ್ ಆದದಿಲ್ಲ.
ಒಂದು ನಿಮಿಷ, ಇದು ತಪ್ಪು ಬ್ರದರ್ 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 ಇದು ತಪ್ಪು ತಿಳ್ಕೊಬೇಡ.
ಜಿಲ್ಲೆಯಲ್ಲಿ ಇಂಥದ್ದೇ ಇಲ್ಲ ಸರ್.
ರೆವಿನ್ಯೂ ಇಲಾಖೆ ನಾನು ಹೇಳಿದೆ ಮೂಗಿರೋವರೆಗೂ ನೆಗಡಿ ಇರುತ್ತೆ ಅಂತ ಹೇಳಿದ್ನಲ್ಲ. ರೆವಿನ್ಯೂ ಇಲಾಖೆಯಲ್ಲಿ ನನಗೆ ನೆನ್ನೆ ಕ್ಯಾಬಿನೆಟ್ನಲ್ಲಿ ಕೃಷ್ಣ ಬೈರೇಗೌಡರು ನಾನು ಅದನ್ನೇ ಮಾತಾಡ್ತಿದ್ದೋ, ಇದನ್ನೇನು ಸರಿ ಮಾಡಲಿಕ್ಕೆ ಹೆಂಗೆ ಸಾಧ್ಯ ಅಂತ. ಕೃಷ್ಣ ಬೈರೇಗೌಡರು ರೆವಿನ್ಯೂ ಮಿನಿಸ್ಟರ್ ಆದಮೇಲೆ ಸಾಕಷ್ಟು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದಾರೆ. ಸಾಕಷ್ಟು ಪೋಡಿಗಳಿರ್ಬೋದು, ಖಾತೆಗಳಿರ್ಬೋದು, ಸೊ RT ಎಲ್ಲವನ್ನೂ ಆನ್ಲೈನ್ ಮಾಡಿ ಸ್ಕ್ಯಾನಿಂಗ್ ಮಾಡಿ ಡಾಕ್ಯುಮೆಂಟ್ಸನ್ನು ಸ್ಕ್ಯಾನಿಂಗ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿರ್ತಕ್ಕಂಥದ್ದೇ ಕೃಷ್ಣ ಬೈರೇಗೌಡರು ಡೂಪ್ಲಿಕೇಟ್ ಆಗಬಾರ್ದು ಅಂತ. ಈ ಎಲ್ಲ ಆಗೋದ್ರ ಮಧ್ಯದಲ್ಲೂ ಇಡೀ ರಾಜ್ಯದಲ್ಲಿ ಎಲ್ಲ ರೆವಿನ್ಯೂ ಇಲಾಖೆಯಲ್ಲೂ ತಹಸೀಲ್ದಾರು, AC, DC ಅದಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಆಫೀಸರ್ಸ್ನ ಸಂಪೂರ್ಣವಾಗಿ ಯಾವುದೇ ತಾಲೂಕಿನಲ್ಲಿ ಸರ್ಕಾರ ಬಂದಾಗ ಬದಲಾವಣೆ ಮಾಡೋಕ್ಕೂ ಆಗಲ್ಲ. ಅಷ್ಟೊಂದು ಜನ ಇದ್ದಾರೆ. ಅದರಲ್ಲಿ ಅನುಕಂಪದ ಆಧಾರದ ಮೇಲೆ ಬಂದಿರತಕ್ಕಂಥ ಒಂದಷ್ಟು ಜನ ಇದ್ದಾರೆ, ಕೆಲಸ ಗೊತ್ತಿಲ್ಲದೆ ಇರ್ತಕ್ಕಂಥ ಒಂದಷ್ಟು ಜನ ಇದ್ದಾರೆ. ಈ ಥರದ್ದೆಲ್ಲ ಅನೇಕ ನ್ಯೂನತೆಗಳಿದ್ದಾವೆ ಇಲಾಖೆಯಲ್ಲಿ. ಏನೇ ಪ್ರಯತ್ನ ಪ್ರಾಮಾಣಿಕವಾಗಿ ಕಾನೂನನ್ನು ಸರಿಪಡಿಸಿ ಸಾರ್ವಜನಿಕರ ಆಸ್ತಿನ ರಕ್ಷಣೆ ಮಾಡ್ತಕ್ಕಂಥದಕ್ಕೆ ಕೃಷ್ಣ ಬೈರೇಗೌಡರು ಸತಾಯಗತಾಯ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲೂ ಅನೇಕ ಜಿಲ್ಲೆಯಲ್ಲೇ ಅಲ್ಲ, ಇಡೀ ರಾಜ್ಯದಲ್ಲಿದೆ. ಇದನ್ನು ಭಾಳ ಗಂಭೀರವಾಗಿ ಅಂತೂ ತಗೊಂಡಿದ್ದಾರೆ ರೆವಿನ್ಯೂ ಇಲಾಖೆ. ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮದ್ದೂರು, ನಾಗಮಂಗಲ, ಮಳವಳ್ಳಿ ಅನ್ನೋ ಪ್ರಶ್ನೆ ಇಲ್ಲ, 7 ತಾಲೂಕಿನಲ್ಲಿ ಎಲ್ಲೇ ಈ ಥರದ್ದಿದ್ರೂ ಅದ್ರ ಬಗ್ಗೆ ಒಂದು ಈಗ ತಪ್ಪು ಮಾಡಿರೋರಿಗೆ ಯಾವ ಹಂತದ ಅಧಿಕಾರಿ ಆದ್ರೂ ಕ್ರಮ ಆಗುತ್ತೆ, ಅದರಲ್ಲಿ ಎರಡನೇ ಮಾತಿಲ್ಲ ಮತ್ತು ಅಲ್ಲಿ ಯಾರನ್ನೂ ಮುಲಾಜಿಲ್ಲ. ಎರಡನೇ ಹಂತದ್ದು ಅಧಿಕಾರದಿಂದ ಹೊರಗಡೆ ಇರ್ತಕ್ಕಂಥವ್ರು ಯಾರಾದರೂ ಅವ್ರ ಮೇಲೂ ಕ್ರಿಮಿನಲ್ ಕೇಸಾಗಿ ಅವರನ್ನು ಅರೆಸ್ಟ್ ಮಾಡ್ತಕ್ಕಂಥದ್ದಕ್ಕೂ ಆಗಬೇಕು ಅಂತೇಳಿ DC ಅವರಿಗೆ ಮತ್ತು DC ಅವ್ರ ಮೂಲಕ ಲೋಕಾಯುಕ್ತವ್ರಿಗೆ, ಲೋಕಾಯುಕ್ತ SP ಅವ್ರಿಗೆಲ್ರಿಗೂ ಮಾತನಾಡಿದ್ದಾರೆ. ಇದನ್ನು ಗಂಭೀರವಾಗಿ.
ನಾವು ಅಧಿಕಾರಿಗಳ ಮೇಲೆ ಚಾಟಿ ಬೀಸಿದ್ರೆ ಕೆಳಗೆ ಕೆಳಗೆ.